ಇಲ್ಲೇ ಕಣ್ಣಿಗೆ ಹಾಕೊಳಕ ಒಂದ್ ಕೊಟ್ಟಾರ ಸ್ಲೀಪ್ ಮಾಸ್ಕ್.
Hi friends.
ಇಲ್ಲೆಲ್ಲ ನೋಡ್ರಿ ಎಷ್ಟು ಬಿಸಿಲೈತಂದ್ರ ಹೇಳಕ್ ಆಗತ್ತಿಲ್ಲ. ಚಲೋ ಅನ್ಸಾತೈತ. ಈ ಸತಿ ಈ ತರ ಕಲರ್ ಒಳಗ್ ತಗೋಬೇಕಂತ. ಆಕ್ಚುಲಿ ಇದ್ರದ್ದು ಹೆಸರು ಬಂದು ಯುರೇಕಾ ಟವರ್ಸ್ ಅಂತ. Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಳತೀನಿ. ಸೊ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬರ್ರಿ. ಇವತ್ತ ನಾನು ಅದೀನಿ ಹುಬ್ಳಿ ಒಳಗೆ. ಆ್ಯಕ್ಚುಲಿ ನಿನ್ನೆ ನಾ ಹಾವನೂರಿಂದ ಬಂದೆ. ನಾನು ಬೆಳಿಗ್ಗೆ ಜಲ್ದಿನ ಬಂದೀನಿ, because ಬೆಳಿಗ್ಗೆ ಅಂದ್ರೆ ರಶ್ ಇರಂಗಿಲ್ಲ, ಆಮೇಲೆ ಬಿಸಿಲು ಕಡಿಮೆ ಇರ್ತೈತಿ. ಹಂಗಾಗಿ ಮಾರ್ನಿಂಗ್ ನಾನು ಸಿಕ್ಸ್ ಓ ಕ್ಲಾಕ್ ಅಂದ್ರೆ ಅಲ್ಲಿ ಬಿಟ್ಬಿಟ್ಟಿದ್ದೆ. ಆಮೇಲೆ ಹಾವೇರಿಗೆ ಡೈರೆಕ್ಟ್ ಬಸ್ ಇತ್ತು. ಸೊ ಹಾವೇರಿಯಿಂದ ಹುಬ್ಳಿಗಂತೂ ಜಗ್ಗಿ ಬಸ್ ಇರ್ತಾವ ನೋಡ್ರಿ, ಆರಾಮ್ ಸೇರಿ ಬರ್ಬೋದು. ಇಲ್ಲ ಅಂದ್ರ ಅವ್ರ ಊರಿಂತ ನಮ್ಮೂರಿಗೆ ಬರ್ಬೇಕಂದ್ರೆ ಒಂದ್ ಮೂರ್ ಬಸ್ ಆದ್ರೂ ಹತ್ಬೇಕು. ಆಮೇಲೆ ಟೈಮಿಂಗು ಕರೆಕ್ಟ್ ಇಲ್ಲ. ಹಾವೇರಿಂತ ಹುಬ್ಳಿಗೆ ಭಾಳ ಬಸ್ ಅದಾವು, ಬಟ್ ಅಲ್ಲೇನ್ ಇರ್ತೈತಿ ನೋಡ್ರಿ, ಗುತ್ಲಾ, ಹಾವನೂರ ಅಲ್ಲೆಲ್ಲ ಟೈಮಿಂಗ್ ಅದಾವು. ಸೊ ಆಮೇಲೆ ರಶ್ ಜಾಸ್ತಿ, ಬಸ್ ಕಡಿಮೆ ಇರ್ತಾವ್ರಿ ಅಲ್ಲೇ. ಹಂಗಾಗಿ ಸೊ ಇವಾಗ ಹುಬ್ಳಿ ಒಳಗದೀನಿ, ಮನಿಗ್ ಬಂದೀನಿ. ಸೊ ಇವತ್ತ ಏನಂದ್ರ ಒಂದ್ ಸ್ವಲ್ಪ ಐಟಮ್ಸ್ ತಗೊಂಬರೋ ಅದಾವು, ಮಾರ್ಕೆಟಿಗೆ ಹೋಗುದೈತಿ. ಆಮೇಲೆ ನಂದು ಅಲ್ಲೇ ಒಂದಿಷ್ಟು ಕೆಲಸ ಅದಾವು, ಸ್ಪೆಕ್ಸ್ ತಗೋಬೇಕು, ನಂದು ನಂಬರ್ ಐತಿ. ಸೊ ಅದನ್ನ ಆರ್ಡರ್ ಕೊಟ್ಟು ಬರ್ಬೇಕು. ಆಮೇಲೆ ಫ್ರೇಮ್ ಎಲ್ಲ ಸೆಲೆಕ್ಟ್ ಮಾಡ್ಬೇಕು. ಸೊ ಅಲ್ಲೊಂದ್ ಸ್ವಲ್ಪ ಟೈಮ್ ಹೋಗ್ತೈತಿ. ಅದಾದ್ಮೇಲೆ ನೆಕ್ಸ್ಟ್ ಆಮೇಲೆ ಒಂದು ಸೋಪ್ ತಗೊಳೋದೈತಿ. ಅದು ಆಕ್ಚುಲಿ ಅಲ್ಲೇ ಹೋಗಿ ತಗೋಬೇಕ್ರಿ. ನಾರ್ಮಲ್ ಶಾಪ್ಸ್ ಒಳಗ ಅಂದ್ರ ಮೆಡ್ ಪ್ಲಸ್, ಅಪೋಲೋ, ಸೊ ಇಲ್ಲೆಲ್ಲೂ ಸಿಗಂಗಿಲ್ಲ ಅದು. ಅದು ಚಂದ್ರಮೋಹನ್ ಸ್ಕಿನ್ ಡಾಕ್ಟರ್ ಏನ್ ಅದಾರ ನೋಡ್ರಿ, ಅವ್ರ ಹತ್ರ ತೋರಿಸಿದೆ. ಸೊ ಅಲ್ಲೇ ಹೋಗಿ ತಗೋಬೇಕು ನಾವು. ಅದಾದ್ಮೇಲೆ ನೆಕ್ಸ್ಟ್ ನನ್ನ ಫೋನಿಂದ ಸ್ಕ್ರೀನ್ ಗಾರ್ಡ್ ಹಾಕಿಸ್ಬೇಕು. ಸೊ ಅದು ಒಂದು ಕೆಲಸ ಐತಿ, because ಅದು ಬಿದ್ದು ಒಡೆದ್ ಬಿಟ್ಟೈತಿ ಮುಂಜಾನೆ. ಹಂಗಾಗಿ ಹಂಗ ಒಂದ್ ಸ್ವಲ್ಪ ಬೇರೆ ಬೇರೆ ಏನೇನೋ ಕೆಲಸ ಅದಾವು, ಅವನ್ನೆಲ್ಲಾನು ಮುಗಿಸ್ಕೊಂಡ ಆಮೇಲೆ ಬರ್ಬೇಕು. ಸೊ ಆಕ್ಚುಲಿ ನಾನು ಮೊನ್ನೆ ಒಂದು ನೈಟ್ ಸೂಟ್ ಆರ್ಡರ್ ಮಾಡಿದ್ದೆ, ಅದು ಮಾತ್ರ ಮಸ್ತ್ ಐತಿ. ಸೊ ಅದು ಯಾವ ತರ ಐತಿ ಅಂತ ನಿಮ್ಗೂ ತೋರಿಸ್ತೀನಿ ತಡ್ರಿ. ನೈಟ್ ಸೂಟ್ ಮಿಂತ್ರಾ ಒಳಗ ಪರ್ಚೇಸ್ ಮಾಡಿದ್ದೆ ನಾನು. ಸೊ ಇದನ್ನ ಭಾಳ ದಿನದಿಂದ ನೋಡಾತಿದ್ದೆ. ಸೊ ಹಂಗಾಗಿ ಈ ಸತಿ ತರ್ಸಿನ್ ನಾನು. ಇದು ಫುಲ್ ಕಲರ್ಫುಲ್ ಆಗಿ ಐತಿ. ಇದೊಂಥರ ಫಸ್ಟ್ ಟೈಮ್ ಡಿಫ್ರೆಂಟ್ ಆಗಿ ಇರೋಂಥದ್ದು ತರಿಸಿದ್ದೆ. ಸೊ ಈ ಥರ ಐತಿ ನೋಡ್ರಿ. ಇದು pant full checks checks type ಐತಿ. ಇದ್ರ ಜೊತೆಗೆ ಒಂದು ಇದ ಸೇಮ ಕಲರ್ ಟಾಪ್ ಬಂದೈತಿ. ಸೊ ಇದು ಟೀ ಶರ್ಟ್ ಐತಿ. ಸೊ ಈ ಸಮ್ಮರ್ ಸೀಸನ್ನಿಗೆ ಭಾಳ ಚಲೋ ಇದು. ಅಷ್ಟೊಂದು ಏನು ಇದು ಶೆಕಿ ಶೆಕಿ ಅನ್ಸಂಗಿಲ್ಲ, ಹಂಗೈತಿ. ಆಮೇಲೆ ಇದ್ರ ಜೊತೆಗೆ ಇಲ್ಲೇ ಕಣ್ಣಿಗೆ ಹಾಕೊಳಕ ಒಂದ್ ಕೊಟ್ಟಾರ ಸ್ಲೀಪ್ ಮಾಸ್ಕ್. ನೈಟ್ ಸೂಟ್ ಹಾಕೊಂಡು ಇದನ್ನ ಹಿಂಗ ಹಾಕೊಂಡು ಮಕ್ಕೊಳ್ಳೋದು ನೋಡ್ರಿ. ಸೊ ಇದು ಫಸ್ಟ್ ಟೈಮ್ ನಾನ್ ನೋಡಿರೋದು. ಸೊ ಇದೊಂದು ಆರ್ಡರ್ ಮಾಡಿದೆ. ಇದಕ್ಕೆ ನಾನು ಪೇ ಮಾಡಿರೋಂಥ ಅಮೌಂಟ್ ಸಿಕ್ಸ್ ಫಿಫ್ಟಿ ರುಪೀಸ್ ಐತಿ. ವರ್ತ್ it ಅಂತ ಅನಿಸ್ತು. ಈ ರೇಟ್ ಒಳಗ ಈ ನೈಟ್ ಸೂಟ್ ಚಲೋನ ಅನಿಸೈತಿ ನನಗೆ. ಸೊ ನಿಮ್ಗೂ ಬೇಕಂದ್ರೆ ಹೇಳ್ರಿ, ನಾನು ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ, ಒಂದ್ಸತಿ ಚೆಕ್ ಮಾಡ್ರಿ. ಇವಾಗ ಮಾರ್ಕೆಟಿಗೆ ಹೋಗಿ ಬರೋನ್ ಬರ್ರಿ. ಎಲ್ಲ ನಮ್ಮ ಅಬ್ಬು ನೋಡ್ರಿ ಬರೆಯತಾನ.
ಬರಿತಾನ ಲೇಟಾಗಿ ಬರಿತಾನ, ಹಾಗಾಗಿ ಎಷ್ಟಾದರೂ ಮುಗಿಯೋದೇ ಇಲ್ಲ. ಇಲ್ಲಿ ಟಿ ವಿ ಒಳಗೆ ನೋಡ್ಕೊಂಡು ಬರೋದು ಇವ್ರದ್ದು ದಿನ ಇದ ಕೆಲಸ ಐತಿ.
Hi friends.
ಬಿಸಿಲು ಭಾಳ ಕೆಟ್ಟ ಐತಿ. ನಾನು ಆ್ಯಕ್ಚುಲಿ ಬಿಸಿಲು ಇರಂಗಿಲ್ಲ, ನಿನ್ನೆ ಮಳೆ ಬಂದೈತಿ ಅಂತ ಅನ್ಕೊಂಡಿದ್ದೆ, ಬಟ್ ಇಲ್ಲಿ ನೋಡಿದ್ರೆ ಭಾಳ ಅಂದ್ರೆ ಭಾಳ ಕೆಟ್ಟ ಬಿಸಿಲು ಐತಿ. ಸೊ ಅದ್ರೊಳಗೆ ಹೋಗೋಣಂತ ಫಸ್ಟಿಗೆ ನಾವು ಲೆನ್ಸ್ ಕಾರ್ಟಿಗೆ ಹೋಗ್ತೀವಿ. ಸೊ ಅಂದ್ರೆ ಅಲ್ಲೇ ಇಲ್ಲೇ ನಮ್ಮ ಮನೆ ಹತ್ರನೇ ಐತಲ್ಲ, ಸೊ ಫಸ್ಟಿಗೆ ಲೆನ್ಸ್ ಕಾರ್ಟಿಗೆ ಹೋದ್ರೆ ಈಸಿ ಆಗ್ತೈತಿ. ಹಾಗಾಗಿ ಈ ಸತಿ ನಾನು ವೈಟ್ ಕಲರ್ ಸ್ಪೆಕ್ಸ್ ತೊಗೋಬೇಕಂತ ಅನ್ಕೊಂಡೇನಿ. ಸೊ ನೋಡೋಣ ಅಂತ ಹೆಂಗಾಗ್ತೈತಂತ. ಫಸ್ಟ್ ಟೈಮ್ ನಾ ಅದನ್ನ ಯೂಸ್ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಅಲ್ಲೇನಾರು ನಂಗೆ ಸೂಟ್ ಆದ್ರೆ ತೊಗೋತೀನಿ. ನಾವೇನು ಹಾಸ್ಪಿಟಲ್ ಒಳಗೆ ತೋರಿಸಿದ್ವಲ್ಲ, ಆ ಡಾಕ್ಟರ್ ಹತ್ರ ಕೇಳಿದ್ವಿ ನಾವು, ಅವ್ರು ಫೋರ್ ತೌಸಂಡ್ ಸಮಥಿಂಗ್ ಹೇಳಿದ್ರು. ಸೊ ಇಲ್ಲೇ ಲೆನ್ಸ್ ಕಾರ್ಟ್ ಒಳಗೆ ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಈ ಥರ ಅಮೌಂಟಿಗೆ ಎರಡು ಬರ್ತಾವು. ಸೊ ಹಾಗಾಗಿ ನಾವು ಆ ಥರನ ಮಾಡ್ಬೇಕಂತ ಅನ್ಕೊಂಡೆ ಇಲ್ಲೇ ಲೆನ್ಸ್ ಕಾರ್ಟಿಗೆ ಹೋಗಾಕತ್ತೀವಿ. ಸೊ ನೋಡು ನಡ್ರಿ, ಹೋಗುನು, ಯಾವ ಥರ ಐತಿ ಏನು ಯಾವ ಥರ ನಾ ಸೆಲೆಕ್ಟ್ ಮಾಡ್ತೀನಿ ಅನ್ನೋದು ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಲೆನ್ಸ್ ಕಾರ್ಟಿಗೆ ಬಂದೀವಿ ನೋಡ್ರಿ, ಇವಾಗ ಒಳಗಡೆ ಹೊಂಟೇವಿ. ಇಲ್ಲೆಲ್ಲ ನೋಡ್ರಿ ಎಷ್ಟು ಬಿಸಿಲು ಐತಂದ್ರ ಹೇಳಕ್ಕಾಗತ್ತಿಲ್ಲ. ಚಲೋ ಅನ್ಸಾತೈತ.
ಹ್ಞೂ.
ಈ ಸತಿ ಈ ಥರ ಕಲರ್ ಒಳಗೆ ತಗೋಬೇಕಂತ ಅನ್ಕೊಂಡ್ ಇದು ಇಷ್ಟ ಆಯ್ತು ನಂಗೆ. ಈ ಈ ಥರ ಆಲ್ರೆಡಿ ನಾನು ಯೂಸ್ ಮಾಡಿನ,
ಇದು ಭಾಳ ದೊಡ್ಡದೈತದು, ದೊಡ್ಡದೈತದು.
ಅದೇ ಈ ಥರ ಆಲ್ರೆಡಿ ಯೂಸ್ ಮಾಡಿನಲ್ಲಿ ಹಿಂಗೆ ಇದ್ದಿದ್ದಿಲ್ಲ ಅಂತ.
ಹ್ಞೂ
ಅದೊಂದು ಸ್ವಲ್ಪ ರೌಂಡ್ ಶೇಪ್ ಐತಿ, ರೌಂಡ್ ಶೇಪ್ ಒಳಗೆ ನೋಡ್ತೀನಿ. ಈ ಥರ ಗ್ಲಾಸ್ ಒಳಗೆ ನೋಡೋಣ.
ಹ್ಞೂ ಚಂದ ಐತಿ.
ಈ ಥರ ಗ್ಲಾಸ್ ಒಳಗೆ ನಂಗೆ ಇಷ್ಟ. ನೋಡೋಣ, ಇಲ್ಲೊಂದು ಐತಿ
ಅದು ಚಲೋ ಐತಿ, ಬ್ಲ್ಯಾಕ್ ಚಲೋ ಐತಿ ನೋಡಿ.
ಇಲ್ಲ,
ಹ್ಞೂ, ಇದಲ್ಲ ಇದು.
ಇದನ್ನ ನೋಡ್ಬಿಡ್ಲಾ ಹೆಂಗಾಗ್ತೈತೆ ನೋಡ್ತೀನಿ ತಡಿ ಒಂದು ಸ್ವಲ್ಪ.
ಹ್ಞೂ
ಇದು ಇದು ಇಲ್ಲ ಅಂದ್ರೆ ಇದ್ರೊಳಗೆ ಎರಡ್ರಾಗ ಒಂದು ನೋಡೋಣ ಅಂತ. ದೊಡ್ಡದು ಕಾಣಿಸ್ತೈತೆ. ನಾ ಇವೆರಡು ಸೆಲೆಕ್ಟ್ ಮಾಡಿ, ಇವೆರಡು ಸೆಲೆಕ್ಟ್ ಮಾಡೀನಿ.
ಹ್ಞೂ
ಮಧ್ಯಾಹ್ನ ಫುಲ್ ಬಿಸಿಲಿತ್ತು, ಸಮ್ಮರ್ ಸೀಸನ್ ಅಲ್ಲ, ಹಂಗಾಗಿ ಒಂದ್ ಸ್ವಲ್ಪ ಐಸ್ ಕ್ರೀಮ್ ಅಥವಾ ಜ್ಯೂಸ್ ಕುಡಿದು ಹೋದ್ರಾಯ್ತ ಅಂತ ಬಂದಿದ್ವಿ. ಸಮ್ಮರ್ ಒಳಗ almost all watermelon juice ತಗೋತಿದ್ವಿ, but ಇವಾಗ ಒಂದ್ ಸ್ವಲ್ಪ ಚೇಂಜ್ ಇರ್ಲಿ ಅಂತ ಹೇಳಿ Gadbad Ice Cream ತಗೊಂಡಿದ್ವಿ. ಸೊ ಇದು ಚೆನ್ನಾಗಿತ್ತು. ಇಲ್ಲಿ ನೋಡ್ರಿ ಪ್ರೆಸೆಂಟೇಶನ್ ಎಷ್ಟ್ ಚೆನ್ನಾಗಿ ಮಾಡಿದಾರ. ಸೊ ಇವಾಗ ಜಸ್ಟ್ ನಾವು ಸೋಪ್ ತಗೊಂಡ್ವಿ ನೋಡ್ರಿ. ಹಡಗ್ ಬಿಲ್ಡಿಂಗ್ ಅಂತ ಹೇಳಿ ಕರೀತಾರೆ ಇದಕ್ಕೆ. ಆಕ್ಚುಲಿ ಇದ್ರದ್ದು ಹೆಸರು ಬಂದು ಯುರೇಕಾ ಟವರ್ಸ್ ಅಂತ, ಬಟ್ ಎಲ್ಲಾರು ಹಡಗ್ ಬಿಲ್ಡಿಂಗ್ ಹಡಗ್ ಬಿಲ್ಡಿಂಗ್ ಅಂತ ಹೇಳಿ ಕರೀತಾರ.
ಸೇಮ್ ಬೋಟ್ ಗತೆ ಕಾಣ್ತೈತಿ ಮುಂದ್ಗಡೆ, ಶೇಪ್ ರೌಂಡ್ ಐತಲ್ಲ, ಅದು ಚಲೋ ಐತಿ.
ಹಾ ಹಾ, ಹೋಗೋಣ ನಡ್ರಿ, ಇವಾಗ ಎಲ್ಲ ಕೆಲಸ ಆತ. ಇವಾಗ ಜಸ್ಟ್ ವಾಪಸ್ ಬಂದ್ವಿ ನೋಡ್ರಿ. ಮಧ್ಯಾಹ್ನ ಏನು ಹೋಗಿದ್ವಲ್ಲ, ಅವಾಗ ಯಾವ ಕೆಲಸ ಆಗ್ಲೇ ಇಲ್ಲ. ಜಸ್ಟ್ ಒಂದ್ ಸ್ವಲ್ಪ ಸ್ಪೆಕ್ಸ್ ಸೆಲೆಕ್ಟ್ ಮಾಡಿ ಇಟ್ಟು ಬರೋದಷ್ಟ ಆಗಿತ್ತು. ಆಮೇಲೆ ಬಿಸಿಲು ಭಾಳ ಇರೋದ್ರಿಂದ ಎಲ್ಲಿ ಹೋಗಕ್ ಆಗ್ಲಿಲ್ಲ. ಸೊ ಸಾಯಂಕಾಲ ಹೋದ್ರಾಯ್ತಂತ ಬಂದಿದ್ವಿ. ಇವಾಗ ಸಾಯಂಕಾಲ ಹಡಗ್ ಬಿಲ್ಡಿಂಗ್ ಹೋಗಿ ಅಲ್ಲೇ ಸೋಪ್ ತಗೊಳ್ಳೋದಿತ್ತು. ಪಿಂಪಲ್ಸಿಗೆ ಸೋಪ್ ಚಲೋ ಕೊಟ್ಟಿದ್ರು ಅವರು. ಸೊ ಅಲ್ಲೇ ತಗೋಬೇಕು, ಅದನ್ನು ಬೇರೆ ಕಡೆ ಸಿಗಂಗಿಲ್ಲ ನಾ ಹೇಳ್ದಂಗೆ. ಸೊ ಇದು ಲಾವಣ್ಯ ಅಂತ ಹೇಳಿ, ಇದು ಮಸ್ತ್ ಐತಿ ನೋಡ್ರಿ ಸೋಪ್. ಯಾರಿಗಾದ್ರೂ ಹಿಂಗೆ ಪಿಂಪಲ್ಸ್ ಆದ್ರೆ ಆರಾಮ್ ಸೀರೆ ಹೋಗ್ತೈತಿ, ನೀವು ಆರಾಮ್ ಸೀರೆ ಯೂಸ್ ಮಾಡ್ಕೋಬಹುದು. ಬಟ್ ಒಂದ್ಸತಿ ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ರಿ, ಬೆಟರ್ ಅದು, ಚಲೋ ಅನ್ಸತಿ. ಸೊ ಅವ್ರು ಯಾವ್ದಂತಂದು ಸಜೆಸ್ಟ್ ಮಾಡ್ತಾರ. ಸೊ ನಂಗಂತೂ ಈ ಸೋಪ್ ಭಾಳ ಬೆಸ್ಟ್ ಅನ್ಸೈತಿ ಪಿಂಪಲ್ಸಿಗೆಲ್ಲ. ಅಲ್ಲೆಲ್ಲ ಹೋಗಿ ತಗೊಂಡ್ ಬಂದ್ವಿ. ಆಮೇಲೆ ಇವತ್ತು ಮೊಬೈಲಿಗೆ ಸ್ಕ್ರೀನ್ ಗಾರ್ಡ್ ಹಾಕ್ಸಕ ಆಗ್ಲಿಲ್ಲ, because ಸಾಯಂಕಾಲ ಮಳಿ ಬರಾಕತೈತೆ. ಸೊ ಸಾಯಂಕಾಲ ಆದ್ರೆ ಮಳಿ ಬರೋಂಗಿರ್ತೈತಿ, ಮಧ್ಯಾಹ್ನ ಆದ್ರೆ ಫುಲ್ ಬಿಸಿಲು ಇರ್ತೈತಿ. ಬರೀ ಇದಾಗೈತಿ ಹುಬ್ಳಿ ಒಳಗೆ. ಸೊ ಹಾಗಾಗಿ ಸ್ಕ್ರೀನ್ ಗಾರ್ಡ್ ಹಾಕ್ಸಕ್ ಆಗ್ಲೇ ಇಲ್ಲ. ಸೊ ಇವಾಗ ಫುಲ್ ಟಯರ್ಡ್ ಅನ್ಸಾತೈತಿ ಓಡಾಡಿ ಓಡಾಡಿ ಬಂದು. ಆಮೇಲೆ ಇಲ್ಲಿನೂ ಜಾಸ್ತಿ ಟ್ರಾಫಿಕ್ ಆಗತೈತಿ ನೋಡ್ರಿ ಈಗ ಹುಬ್ಳಿ ಒಳಗೂ. ಸೊ ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಈಗ ಊಟ ಮಾಡಿ ಆಮೇಲೆ ಇಲ್ಲಿ ಜೀರಾ ತೊಗೊಂಬಂದೀವಿ ನಾವು. ಸೊ ಒಂದು ಸ್ವಲ್ಪ ಜೀರಾ ತೊಗೊಂಬಂದೀವಿ, ಜೀರಾ ಪುಡಿ ಹೆಂಗೆ ಅನ್ಸುತ್ತೆ ಹಾಗಾಗಿ. ಸೊ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದು ಹೊಸ ಚಾನಲ್ ಐತಿ. ಆ್ಯಕ್ಚುಲಿ ನಂದು ಆಲ್ರೆಡಿ ಒಂದು ಚಾನಲ್ ಐತಿ ಸಹನಾ ಲಾಗ್ಸ್ ಅಂತ ಹೇಳಿ. ಬಟ್ ಅದ್ರ ಒಳಗೆಲ್ಲ ಟ್ರಾವೆಲ್ ಲಾಗ್ಸ್ ಹಾಕ್ತೀನಿ, ಇದ್ರ ಒಳಗೆಲ್ಲ ಡೈಲಿ ಲಾಗ್ಸ್ ಇರ್ತೈತಿ. ಸೊ ಅದಕ್ಕೆ ಈ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ, ಆ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಈ ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೇನೆ. ಹೋಪ್ಸೋ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮತ್ತು ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡಿರಿ. Thanks for watching, bye. ಮತ್ತು ನೆಕ್ಸ್ಟ್ ಲಾಗ್ ನೆಕ್ಸ್ಟ್ ಸಿಗೋಣ ಅಂತ.